ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ಖಾಲಿ ಇರುವ ಹುದ್ದೆಗಳಿಗೆ ತಜ್ಞ ವೈದ್ಯರನ್ನ ನೇಮಕ ಮಾಡಲಾಗುತ್ತೆ ಅಂತ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ಭರವಸೆ ನೀಡಿದ್ದಾರೆ. ಸೋಮವಾರ ಸೋಮವಾರಪೇಟೆ ಆಸ್ಪತ್ರೆಗೆ ಭೇಟಿ ನೀಡಿದ ಸಚಿವರು ಡಿಎಚ್ಒ ಸತೀಶ್ ಕುಮಾರ್, ತಾಲೂಕು ವೈದ್ಯಾಧಿಕಾರಿ ಇಂದೂಧರ್ ಅವರಿಂದ ಮಾಹಿತಿಯನ್ನ ಪಡ್ಕೊಂಡ್ರು. ಶಸ್ತ್ರಚಿಕಿತ್ಸಕರು, ಮೂಳೆ ತಜ್ಞರು, ಅರವಳಿಕೆ ತಜ್ಞರು, ರೇಡಿಯಾಲಜಿಸ್ಟ್, ಗೈನಕಾಲಜಿಸ್ಟ್ ಕಾಯಂ ಆಗಿದ್ರೆ ಎಲ್ಲ ಚಿಕಿತ್ಸೆಗಳನ್ನು ನೀಡಬಹುದು. ಈ ಹುದ್ದೆಗಳ ಭರ್ತಿಗೆ ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು. ಡಯಾಲಿಸಿಸ್ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಹೆಚ್ಚಿನ ಬೆಡ್ಗಳ ಅವಶ್ಯಕತೆ ಇದ್ದರೆ ಇಲಾಖೆಯಿಂದ ಅನುದಾನ ಒದಗಿಸಲಾಗುತ್ತೆ. ಆಸ್ಪತ್ರೆ ರಿಪೇರಿ ಕೆಲಸಕ್ಕೆ 1.70 ಕೋಟಿ ರೂಪಾಯಿ ಅನುದಾನ ನೀಡುತ್ತೇವೆ. ಗುತ್ತಿಗೆ ಆಧಾರದಲ್ಲಿ ವೈದ್ಯರ ನೇಮಕ ಮಾಡಿಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ನೀಡಲಾಗಿದೆ. 1.25 ಲಕ್ಷ ರೂಪಾಯಿ ಸಂಬಳ ನೀಡಲಾಗ್ತಾ ಇದೆ. ಆದರೂ ಗ್ರಾಮೀಣ ಆಸ್ಪತ್ರೆಗಳಿಗೆ ವೈದ್ಯರು ಬರ್ತಾ ಇಲ್ಲ. ಸರ್ಕಾರದೊಂದಿಗೆ ಚರ್ಚೆ ಮಾಡಿ ಸಂಬಳ ಹೆಚ್ಚು ಮಾಡುವ ಬಗ್ಗೆ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು. ಅರವಳಿಕೆ ತಜ್ಞರು ಆಗಮಿಸಿದ ತಕ್ಷಣ ಸಾಧ್ಯವಾಗುವ ಶಸ್ತ್ರಚಿಕಿತ್ಸೆಗಳನ್ನು ಆಸ್ಪತ್ರೆಯಲ್ಲಿ ನಿರ್ವಹಿಸಬೇಕೆಂದು ಆಡಳಿತ ವೈದ್ಯಾಧಿಕಾರಿ ಮಂಜುಳಾ ಅವರಿಗೆ ಶಾಸಕ ಮಂತರಗೌಡ ಸೂಚನೆ ನೀಡಿದರು.
ಮಾರ್ನಿಂಗ್ ಮತ್ತು ಆಫ್ಟರ್ನೂನ್ ಕೊಡ್ತೀರಾ? ಕುಶಾಲನಗರಲ್ಲೂ ಇದೆ, ಪ್ಲಸ್ ಅಲ್ಲಿ ಆ ಕಡೆ ಮಡಿಕೇರಿಲೂ ಇದೆ, ವಿರಾಜಪೇಟೆಲೂ ಇದೆ. ಪೊನ್ನಂಪೇಟೆ ತಾಲೂಕಲ್ವಾ?
Gonikoppa hospital sir. Hospital taluk Gonikoppa hospital.
ಹಾಂ, ಸೊ ಗೋಣಿಕೊಪ್ಪಲ್ ಮಾಡಿದ್ದೀರಾ ಡಯಾಲಿಸಿಸು?
ಅಲ್ಲ, ಗೋಣಿಕೊಪ್ಪ ಹಾಸ್ಪಿಟಲ್ ಅಲ್ಲ. ಇಲ್ಲ, ಡಯಾಲಿಸಿಸ್ ಇಲ್ಲ, ವಿರಾಜಪೇಟೆ ಮಾತ್ರ.
ಅದೇ ಅದೇ ಹೇಳ್ತಾರೆ, ಕೊಡಿಸ್ಬೋದು, ಗೋಣಿಕೊಪ್ಪಲ್ ಕೊಡಿಸ್ಬೋದು.
ಗೋಣಿಕೊಪ್ಪ ಯಾಕೆ ಕೊಡ್ಸಿ?
ಇವಾಗ ಚೆನ್ನಾಗಿದೆಯಪ್ಪ ಇಲ್ಲಿ, ಅಲ್ವಾ? ಈಗ ನಿಮಗೆ ವರ್ಕ್ ಲೋಡ್ ಇದೆಯಾ? ಒಂದು ದಿವಸ ಬರ್ತೀರಲ್ಲ ಜನ, ತುಂಬ ಜನ ಜಾಸ್ತಿ ಇರ್ತಾರ.
ಇವತ್ತೇ ಬಂದಿರೋದು ಫಸ್ಟ್ ಡೇ ಸರ್.
ಹಾಂ, ಇವತ್ತೇ ಫಸ್ಟ್ ಡೇ.
ಇವತ್ತು ಫಸ್ಟ್ ಬಂದಿದ್ದಾರೆ ಸರ್.
ಇನ್ನು ಯಾವುದು ಇನ್ನು?
ಅವ್ರು ಬಂದಿಲ್ಲ ಇನ್ನು ಯಾರು. ಲೇಡಿ ಒಬ್ರು, ಗೈನಕಾಲಜಿಸ್ಟ್ ಬಂದಿಲ್ಲ.
ಅವ್ರು ಯಾರು ಕೇಳಿದ್ವಿ. ಹಾ,
ರವಿಶಂಕರ್, ದೊಡ್ಡ ಕೊಂಚ ಅವರಿಬ್ರು.
they are coming.
ಈಗ ಅನೆಸ್ಥಿಸ್ಟ್ ಒಬ್ಬರು ಬರ್ತಾ ಅಂತ ಹೇಳಿದ್ರಲ್ಲ,
ಬರ್ತಾವ್ರಾ?
ನಾಳೆಯಿಂದ ಇದೆ ಸರ್.
ನಾಳೆಯಿಂದ ಬರ್ತಾರಾ? Then you fix up OTs for them. But don't make them use, just make them come and go is no point.
fix ಮಾಡ್ಕೊಡ್ರಿ.
You have to, I mean, whoever is the surgeon here, you are the surgeon. ಈ ಸರ್ಜನ್ ಇದ್ದಾರಾ ಲಿಸ್ಟಲ್ಲಿ?
ಸರ್ಜನ್ ಇಲ್ಲ.
So you fix up madam, ನಿಮ್ದೇ ಕೇಸ್ಗಳು ತಗೊಳ್ಳಿ. ಗೈನಕಾಲಜಿಸ್ಟ್ ಬರ್ತಾರಲ್ಲ?
Before that I need work station.
No, that will all sir. ಈಗ ವೇಟ್ ಸೆಷನ್ ಮಾಡ್ಸೋಣ ಈ ಸಲ.
ವರ್ಕ್ ಸ್ಟೇಷನ್ ಮಾಡಿಸಿ ಇದರಲ್ಲಿ.
Take it up. ARS ತಗೊಂಡ್ರಿ ಅಂತ.
okay, ನೀವು ಮೀಟಿಂಗ್ ಮಾಡ್ಬಿಟ್ಟು.